ವೀಕ್ಷಕರೇ, ಇವತ್ತು ನಾನು ಪುಸ್ತಕಗಳ ರೂಮ್ನಾಗ ಹೋಗಿದ್ದೆ. ಅಲ್ಲಿ ಎಲ್ಲ ಪುಸ್ತಕಗಳೆಲ್ಲ ನೋಡ್ತಾ ಇದ್ದೆ. ಅಲ್ಲಿ ನೋಡುವಂಥ ಸಂದರ್ಭದಲ್ಲಿ ಈ ಒಂದು ಹಸ್ತಪ್ರತಿ ಸಿಕ್ತು ನನಗೆ. ಇದರಲ್ಲಿ ಅನೇಕ ಕವಿತೆಗಳದಾವ, ಅದು ಭಾಳ ಚಲೋ ಅದಾವ. ಅದರ ಲೇಖಕ ಇವೆಲ್ಲ ಇದು ಬರೆದಂಥ ಲೇಖಕರು LG ಅವರು. ಅದು ಆ ಪುಸ್ತಕ ತೆಗೆದು ನೋಡಿದಾಗ ನನಗೆ ಎಲ್ಲ ಕವಿತೆಗಳು ಭಾಳ ಇಷ್ಟ ಆದವು. ಅದರಲ್ಲಿ ಒಂದು ಕವಿತೆಯನ್ನು ನಾನು ನಿಮ್ಮ ಮುಂದೆ ಓದಿ ಹೇಳ್ತೀನಿ, ಕೇಳ್ರಿ ಅಂತೆ. ಕವಿತೆಯ ಶೀರ್ಷಿಕೆ ಆಗ ಈಗ. ಅವರು ಬೈಯುತ್ತಿದ್ದಾಗ ನನಗೆ ಅವರಿಗೆ ಬೈಯಬೇಕೆನ್ನುತ್ತಿದ್ದೆ ನಾನು, ಆದರೆ ಬಾಯಿದ್ದು ಮೂಕ ನಾನು ಆಗ. ಈಗ ಬೈಯಬೇಕೆಂದರೆ ಅವರಿಗೆ ಬರುತ್ತಿದೆ ಅಡ್ಡ ಮಾನವೀಯತೆ. ನೆನೆದಾಗ ಅವರ ಮಾನವೀಯತೆ ಮತ್ತೆ ಬೈಯಬೇಕೆನ್ನುತ್ತಿದೆ ಮನಸ್ಸು, ಆದರೆ ಒಳಗಣದರಿವು ಬೇಡವೆನ್ನುತ್ತಿದೆ. ಹಾಗಾದರೆ ವ್ಯತ್ಯಾಸವೇನು ಅವರಿಗೂ ನನಗೂ? ಎಷ್ಟು ಚಂದದಲ್ಲ.